ಎಸ್, ಸಿಗಂದೂರು ರಸ್ತೆಯ ಅಂಗಡಿಯ ಮುಂದೆ ಮಾಟ ಮಂತ್ರ ಮಾಡಲಾಗಿದೆ. ಹೌದು, ಸಾಗರ ಸಮೀಪದ ಸಿಗಂದೂರಿನ ರಸ್ತೆಯ ಅಂಗಡಿಯ ಮುಂದೆ ಮಾಟ ಮಂತ್ರ ಮಾಡಲಾಗಿದೆ. ಬಟ್ಟೆ ಅಂಗಡಿಯ ಮುಂದೆ ಕಿಡಿಗೇಡಿಗಳು ಕೃತ್ಯವನ್ನ ಎಸಗಿದ್ದಾರೆ. ಮೂರು ನಿಂಬೆ ಹಣ್ಣಿಗೆ ಎಲೆ ಕಾಯಿಯ ಜೊತೆಗೆ ಏನು ಉರ್ದು ಭಾಷೆಯಲ್ಲಿ ಮಾಲೀಕನ ಹೆಸರು ಬರೆದು ಮಂತ್ರವನ್ನ ಮಾಡಿ ಇಡಲಾಗಿದೆ. ಕಿಡಿಗೇಡಿಗಳ ಮೇಲೆ ಸಾಗರ ಠಾಣೆ ಪೊಲೀಸರು ಏನು ದೂರನ್ನ ಅವರಿಗೆ ಕ್ರಮಕ್ಕೆ ನೀಡಲಾಗಿತ್ತು. ಕಿಡಿಗೇಡಿಗಳ ಮೇಲೆ ಕ್ರಮಕ್ಕೆ ಸಾಗರ ಠಾಣೆ ಪೊಲೀಸರಿಗೆ ದೂರು ನೀಡಲಾಗಿದೆ.
ಇದು ನಮ್ದು ಅಂಗಡಿ. ಇದು ನಾವು ಬ- ರಾತ್ರಿ ಬಾಗಿಲು ಹಾಕೊಂಡ ತಕ್ಷಣ ಬೆಳಗ್ಗೆ ಬಂದ ತಕ್ಷಣ ಈ ತ- ಈ ತರ ಬಂದು ಯಾರ ಮಾಟ ಮಂತ್ರ ಮಾಡಿ ತಂದು ಇಟ್ಟಿದ್ದಾರೆ. ದಯವಿಟ್ಟು ಇದು ನಮ್ಗೆ ಇದ್ರ ಬಗ್ಗೆ ನಮ್ಗೆ ತುಂಬಾ ಭಯ ಆಗ್ಬಿಟ್ಟಿದೆ. ನಮಗೆ ದಯವಿಟ್ಟು ಇದು ಏನಾದ್ರು ಸ್ವಲ್ಪ ನಮ್ಗೆ ಹೇಳಿ ಬಗೆಹರಿಸ್ಕೊಡ್ಬೇಕು ಅಂತ ಹೇಳಿ ಬಂದು ನಾವು ಏನೋ ಕಷ್ಟಪಟ್ಟು ಒಂದ್ ರೂಪಾಯಿ ಎರಡು ರೂಪಾಯಿ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಕಷ್ಟಪಟ್ಟು ಅಂಗಡಿ ಇಟ್ಟಿದ್ರಿ. ಈ ತರ ಬಂದು ಮಾಟ ಮಂತ್ರ ಮಾಡ್- ಮಾಡ್ಕೊಂಡು ಹೋಗಿದಾರೆ. ನಮಗಿದು ಏನ್ ಮಾಡ್ಬೇಕಂತ ಒಂದು ಗೊತ್ತಾಗ್ತಲ್ಲ, ತುಂಬಾ ಭಯನ ಆಗ್ತಿದೆ ನಮ್ಗೆ. ಈ ತರ ಆಗ್ಬಿಟ್ರೆ ನಾವ್ ಹೆಂಗ್ ಜೀವನ ಮಾಡ್ಬೇಕು, ಹೆಂಗ್ ಯಾವ ತರ ನಾವ್ ವ್ಯವಹಾರ ಮಾಡ್ಬೇಕು, ಏನ್ ಮಾಡ್ಬೇಕು, ತುಂಬಾ ಕಷ್ಟ ಆಗ್ಬಿಟ್ಟಿದೆ. ದಯವಿಟ್ಟು ನಮ್ಗೆ ಇದೊಂದು ಸಹಕಾರ ಮಾಡ್ಕೊಡ್ಬೇಕು ನಮ್ಗೆ, ದಯವಿಟ್ಟು ಕೇಳ್ಕೊಂತೀವಿ ನಾವು. ಇದು ನಮ್ದು ಅಂಗಡಿ. ಇದು ನಾವು ಬ- ರಾತ್ರಿ ಬಾಗಿಲು ಹಾಕೊಂಡ ತಕ್ಷಣ ಬೆಳಗ್ಗೆ ಬಂದ ತಕ್ಷಣ ಈ ತ- ಈ ತರ ಬಂದು ಯಾರ ಮಾಟ ಮಂತ್ರ ಮಾಡಿ ತಂದು ಇಟ್ಟಿದ್ದಾರೆ. ದಯವಿಟ್ಟು ಇದು ನಮ್ಗೆ ಇದ್ರ ಬಗ್ಗೆ ನಮ್ಗೆ ತುಂಬಾ ಭಯ ಆಗ್ಬಿಟ್ಟಿದೆ. ನಮಗೆ ದಯವಿಟ್ಟು ಇದು ಏನಾದ್ರು ಸ್ವಲ್ಪ ನಮ್ಗೆ ಹೇಳಿ ಬಗೆಹರಿಸ್ಕೊಡ್ಬೇಕು ಅಂತ ಹೇಳಿ ಬಂದು ನಾವು ಏನೋ ಕಷ್ಟಪಟ್ಟು ಒಂದ್ ರೂಪಾಯಿ ಎರಡು ರೂಪಾಯಿ ಅಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಕಷ್ಟಪಟ್ಟು ಅಂಗಡಿ ಇಟ್ಟಿದ್ರಿ. ಈ ತರ ಬಂದು ಮಾಟ ಮಂತ್ರ ಮಾಡ್- ಮಾಡ್ಕೊಂಡು ಹೋಗಿದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.